Siddramaiah ಏನು ಹೇಳಿದ್ದಾರೆ? ನಾವು ಹೋಗ್ತೀನಿ ಅಂತ ಹೇಳಿದ್ದಾರೆ. ನಾವು ಹೋಗ್ತೀನಿ ಅಂತ ಹೇಳಿದ್ದಾರೆ, ಧೈರ್ಯವಾಗಿ ಹೇಳಿದ್ದಾರೆ. ಆದರೆ ಆ ದಿನ ಹೋಗೋದಿಲ್ಲ ಅಂತ ಹೇಳಿದ್ದಾರೆ. ನಾನು I appreciate the firm stand taken by Siddramaiah. I will go, but not on that particular day. ಏಕೆಂದರೆ ಪಾರ್ಟಿ ಏನೋ ಒಂದು ಡಿಸಿಷನ್ ತೊಗೊಂಡಿದ್ದಾರೆ and the government has issued the circular. ಎಲ್ಲ ದೇವಸ್ಥಾನಗಳಲ್ಲಿ, ಮುಜರಾಯಿ ದೇವಸ್ಥಾನಗಳಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ.
Ramalinga Reddy.
He has taken a very firm stand. I appreciate. ದಯಮಾಡಿ ತಪ್ಪು ತಿಳ್ಕೊಳ್ಬೇಡಿ. ಗುಣಕ್ಕೆ ಮಾತ್ಸರ್ಯ ಇಲ್ಲ. ಅದು ಸಾಫ್ಟ್ ಹಿಂದುತ್ವನೋ ಹಾರ್ಡ್ ಹಿಂದುತ್ವನೋ ಪ್ರಶ್ನೆ ಇಲ್ಲ. ನಾವು ಹೋಗ್ತೀನಿ. ಆಮೇಲೆ ಈ ಹುಡುಗರಿಗೆಲ್ಲ ಈಗೇನು ಎಂಥದ್ದು ಡಿಪ್ಲೊಮಾ ಹೋಲ್ಡರ್ಗೆ
ಇದೆ ಪದವೀಧರರಿಗೆ ಮತ್ತು Diploma ಹೋಲ್ಡರ್ಸ್ಗೆ, ಪದವೀಧರರಿಗೆ Yuvanidhi Yuvanidhi Yuvanidhi.
Graduate students, graduate. You.
Yuvanidhi ಸಂತೋಷ ಕೊಡಲಿ, I welcome it. ಅವರು ಬೇಕಾದ್ರೆ ಒಂದಿನ ಹೋಗಿ ಅದರಲ್ಲಿ ರಾಮನ ಒಂದು ಕ್ಷೇತ್ರ, ಪುಣ್ಯಕ್ಷೇತ್ರಕ್ಕೆ ಹೋಗಿ ಬಂದು ಆ ಡಿಪ್ಲೊಮಾ ಹೋಲ್ಡರ್ಸು, ಇಂಜಿನಿಯರ್ಸು ಮುಂದೆ ಬಹಳ ಪ್ರಬುದ್ಧಮಾನಕ್ಕೆ ಬರಲಿ. ಮೊದಲನೇ ಕಂತಿನ ಹಣ ಏನಿದೆಯೋ ಅದನ್ನು ಬಳಕೆ ಮಾಡಿಕೊಂಡು ರಾಮನ ದರ್ಶನ ಮಾಡ್ಕೊಂಡು ಬಂದು ಅವರು ಮುಂದೆ ಬಹಳ ಯಶಸ್ವಿಯಾದ ಒಳ್ಳೆ ಅತ್ಯಂತ ಪ್ರಖ್ಯಾತಿಯಾದಂಥ ಇಂಜಿನಿಯರ್ಸ್ ಆಗಲಿ, ರಾಮನ ಆಶೀರ್ವಾದ ಪಡ್ಕೊಂಡ್ಬರಲಿ. ಮೊದಲನೇ ಕಂತನ್ನು ಅವರು ಬಿಡುಗಡೆ ಮಾಡಲಿ ಅಂತ ಹೇಳಿ ನಾನು ಸಿದ್ದರಾಮಯ್ಯನವರಿಗೆ ಪ್ರಾರ್ಥನೆ ಮಾಡ್ತೇನೆ.